Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದ ಬಸವಪ್ರಿಯ ನಾಗರಾಜುರವರು ಇನ್ನು ಅರಕೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಂಡ್ಯದಲ್ಲಿ ಬಸವ ಪಂಚಮಿ ಅಂಗವಾಗಿ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಗಿರೀಶ್, ವಾಚಕರ ಗಿರೀಶ್ ಅವರಿಗೆ ಮತ್ತು ವಕೀಲರಾದ ಗಿರೀಶ್ ಅವರಿಗೆ ಸನ್ಮಾನವನ್ನು ಸಹ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಬಸವ ಭಕ್ತರು ಹಾಗೂ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ಉಪೇಂದ್ರ, ಕಿರಣ, ಮಹೇಶ್, ಲೋಕಿ, ಸಂತು, ಲೋಕಿ, ಭರತ್. ಈ ಸಂದರ್ಭದಲ್ಲಿ 25 ಶಶಿ
ಗುರು ಬಸವಲಿಂಗಾಯ ನಮಃ.
ಬಸವಲಿಂಗಾಯ ನಮಃ.
ಬಿಲ್ವಪತ್ರೆಗಳನ್ನು ಸಹ ನೀಡಲಾಯಿತು.
ಜಿಲ್ಲಾ ಬಸವ ಮಂಡ್ಯ. ಇವತ್ತು ಮಂಡ್ಯ ಜಿಲ್ಲೆ ವ್ಯಾಪ್ತಿಯವರ ದೊಡ್ಡ ಒಂದು ನಿಸರ್ಗ ಕೂಡಿಕೊಂಡ ಒಂದು ಪವಿತ್ರ ಸ್ಥಳವಾದ ಪಂಡಿತ ದೇವಸ್ಥಾನ ಸನ್ನಿಧಿಯಲ್ಲಿ
ಗಿರೀಶ್.
ಅಧ್ಯಕ್ಷತೆಯಲ್ಲಿ ಒಂದು ಬಸವ ಪಂಚಮಿ, ಬಸವಣ್ಣವರ ಒಂದು ಈ ದಿನ ಒಂದು ಲಿಂಗ್ಯಾಗ ದಿನ, 9 ವರ್ಷ ಆಯಿತು. 37 1096ರಲ್ಲಿ ಲಿಂಗ 9 ವರ್ಷ ಆಯಿತು. ಒಂದು ಈ ದಿನ ಒಂದು ವಿಶೇಷ ಬಸವ ಪಂಚಕ ಒಂದು ಕಾರ್ಯಕ್ರಮ ಹಾಗೂ ಒಂದು ಬಿಲ್ಪತ್ರೆ ಒಂದು ಈ ಸ್ಥಳದಲ್ಲೇ ಒಂದು ಉದ್ಘಾಟನೆ ಮಾಡಿ ತಮಗೆಲ್ಲ ಕೊಡಲಾಗುತ್ತದೆ ಎಂದು ಈ ದಿನ ಬಸವಣ್ಣವರಿಗೆ ಒಂದು ಪುಷ್ಪಾರ್ಚನೆ.
ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾಂ ಪ್ರಜಾವಾಹಂ ಪಶುಮಾಂ ಭವತಿ ಚಂದ್ರಮಾ ವಾಹಂ ಪುಷ್ಪಂ ವೇದ ಪುಷ್ಪವಾಂ ಪ್ರಜಾವಾಹಂ ಪಶುಮಾಂ ಭವತಿ ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾಂ ಭವತಿ.
ಶ್ರೀ
ಬಸವೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ವೇದೋ ಮಂತ್ರಪುಷ್ಪಾಣಿ ಸಮರ್ಪಯಾಮಿ.
ಓಂ ಶ್ರೀ ಗುರು ಬಸವಲಿಂಗಾಯನ ವಹಿಸಿಕೊಂಡು ಯಾವುದು ಗಿರೀಶ್ ಬಸವಣ್ಣವರಿಗೆ ಒಂದು ಪುಷ್ಪಾರ್ಚನೆ ಮಾಡಿದರು.
ಗಿರೀಶ್.
ಈ ಬಸವಣ್ಣವರು 9 ಶತಮಾನದಲ್ಲಿ ಹುಟ್ಟಿ ಮತ್ತು 1134 ಜನನವರು. ಆ ಸ್ಥಳ ಭಾಗ್ಯವಾಡಿ. ಮಾದಲಿಂಗ ಪತ್ನಿಯರು ಅಕ್ಕ ನಾಗಮ್ಮ ಅವರ ಅಕ್ಕ, ಅವರ ಭಾವ ಶಿವಸ್ವಾಮಿ, ಅವರ ಮಗ ಚನ್ನಬಸವೇಶ್ವರ, ಅವರು ಒಳ್ಳೆಯವರು ಹಾಕಿರೋದು. ಆಗ ಇವರು ಹುಟ್ಟಿದ್ದು ಬ್ರಾಹ್ಮಣ, ಶೈವ ಬ್ರಾಹ್ಮಣರು. ಅವರು ಕೂಡ ಸಂಗಮ ದೇವದಲ್ಲಿ ನನ್ನ ಕಲ್ಯಾಣ ಕ್ರಾಂತಿ ಆದಾಗ ಇಲ್ಲಿ ಬಂದು ಒಂದು ಗವಿ ಮಾಡಿಕೊಂಡು ಅಲ್ಲಿ ನನ್ನ ಮುಗೀತು, ನಾನು ಶಿವ ನೀಳ ಹೋಗ್ಬೇಕಂತ ಅವರು ಜ್ಞಾನವಾಗಿ ಒಂದು ಯೋಗ ಯೋಗ ಮಾಡಿದ್ರು. ಆತ್ಮದಲ್ಲಿ ಒಂದು ಚೈತನ್ಯ ಬಿಚ್ಕೊಂಡು ಶಿವನಲ್ಲಿ ನಿರಾಕಾರವಾಗಿ ಒಂದು ಬಯಲಾದರು ಕೂಡ ಸಂಗಮದಲ್ಲಿ. ಅದರ ಪಕ್ಕದಲ್ಲಿ ಒಂದು ತಂಗಡಿ ಇದೆ ಅಂತ.
ಹಡಪದ ಅಪ್ಪಣ್ಣವರಿಗೆ ಬಸವಣ್ಣ ಹೇಳ್ಕೊಟ್ರು, ನಮ್ಮ ಧರ್ಮಪುತ್ರ ಇದ್ದಾರೆ, ಕರ್ಕೊಂಡು ಹೋಗಿ ಲಿಂಗಯ್ಯ ಕಂಡಿರ್ಬೇಕು, ಹೋಗಿ ನೋಡು ತಗಡೆ ಹತ್ರ 2 ಅಡಿ. ಇವತ್ತು 2 ಭಾಗ ಆಗಿದೆ. ಒಂದು ಅಪ್ಪಣ್ಣು ಆಪ್ತ ಕಾರ್ಯ ಸೇರುವ ಕಲ್ಯಾಣದಲ್ಲಿ ಬಸವಣ್ಣವರು ಅದು ಹೋದ್ರು ಅಲ್ಲಿಗೆ. ಆಗ ಅವರು ನೋಡಿದಾಗ ನೋಡಿ ನೋಡಿ ಲಿಂಗ ಅಲ್ಲೇ ಲಿಂಗ ಹಾಕಿದ್ರು ಆ ಗಡಿಯಲ್ಲಿ. ಅವರಲ್ಲೇ ಅಪ್ಪಣ್ಣವರು ಒಂದು ಇಲ್ಲಿ ಅಲ್ಲಿ ಆದರು. ಆಮೇಲೆ ಇವರು ಲಿಂಗ ಆದ ಕೂಡಲೇ ಅಲ್ಲಿರೋ ಎಲ್ಲ ಭಕ್ತರುಗಳು ಒಂದು ಅಲ್ಲೇ ಒಂದು ಒಂದು ಕದು ಒಂದು ಇದು ಮಾಡಿದ್ರು, ಸಮಾಧಿ ಮಾಡಿ ಮಂಟಪ ಮಾಡಿದ್ರು. ಅವ್ರು ನಿರಾಕಾರಿ ಬಯಲಾದರು. ಬಯಲಂಗೆ ನಿರಾಕ ಬಯಲಾದಂದರೆ ಗಂಗೆ ದೇವಸ್ಥಾನ ಗಂಗೆ ಹಸ್ತೀರಿ, ಎಲ್ಲಿ ಹೋಯ್ತದೆ ಗಂಗೆ ಒಳಗೆ ಗೊತ್ತಾ? ಹೋಗೋಲ್ಲ. ಕರ್ಪೂರ ಹಸ್ತೀರಿ ಭೂತ ಯಾರೋ ಹೋಗಿ ಗೊತ್ತಾ? ಅಲ್ಲಿ ನಿರಾಕಾರಿ ಬಯಲಾದರು ಬಸವಣ್ಣವರು. ಒಮ್ಮೆ ಶತಮಾನದಲ್ಲಿ ಬಸವಣ್ಣವರು. ಈಗ ಇದು ಅವರ ತಂದೆ ತಾಯಿ ಮನೆ ಯಾವುದು ಇದು ಭಾಗ್ಯವಾಡಿ, ಇಂಗಳೇಶ್ವರ ಅಂತ. ಇಂಗಳೇಶ್ವರ ಅವರ ಅಜ್ಜ ತಾಯಿ ಮನೆ ಅದು. ಅಲ್ಲಿ ಜನವಾರ ಹಾಕೋ ಬಂದಾಗ ಚರ್ಚೆ ಆಯ್ತದೆ, ನನಗೆ ದೊಡ್ಡ ಅಕ್ಕನಾಗಮ್ಮ ಅವರು ಕೊಡಿ ಅಂತಂದರು. ನೀನು ಸೋದರು ಅಂತ, ನೀನು ಸೋದರಲ್ವ ಅಂತ. ಕೊನೆಗೆ ಅವರಿಬ್ಬರು ಬಿಟ್ಟು ಇಂಗ್ಲೀಷ್ ಮನೆ ಅವ್ರ ಮನೆ ಬಿಟ್ಟು ಹೊರಗೆ ಹೋದರು. ಅಲ್ಲಿ ಹೊರಗೆ ಅಲ್ಲೇ ಒಂದು ಅನುಷ್ಠಾನ ಮಾಡಿಕೊಂಡು ಅಲ್ಲಿ ಈಗ ವೀರಕ್ಕ ಮನೆ ಇದೆ, ಒಂದು ಅಕ್ಕನ ಗವಿ ಇದೆ. ಅಲ್ಲಿಂದ ಸಂಗಮ ಹೋಗಿ ಅಲ್ಲಿಂದ ಕಲ್ಯಾಣಕ್ಕೆ ಹೋದರು. ಅಲ್ಲಿ ಪ್ರಧಾನಮಂತ್ರಿಯಾಗಿ ವೈದ್ಯ ಮಿನಿಸ್ಟರ್ ಆದರು. ಎಲ್ಲ ಆಗಿ ಎಲ್ಲ ದೊಡ್ಡ ಬಸವಣ್ಣವರು. ಇವತ್ತು ನೋಡ್ಬೇಕಾದ್ರೆ ನಾವೆಲ್ಲ ಅಪ್ಪ ಎಲ್ಲ ಮೆಚ್ಕೋಬೇಕಾದ್ರೆ ಬಸವಣ್ಣವರು ತತ್ವ ಕಾಯಕ ದಾಸೋಹ ಎಲ್ಲ ಕೊಟ್ಟರು. ಅದು ಒಂದು ಏಳನೇ ಒಂದು ವಚನದಲ್ಲಿ ಬಸವಣ್ಣರು ಭಾಳ ಅರ್ಥವಾಗಬೇಕು. ನರವಿಂದದೊಳಗಿನ ಉಳಿಯ ಮಾಡಿ ಸಲಸ ಶಿವ ಶಿವ ಎಂದು ಶೀಲ ಭಕ್ತಿಯೆಂಬ ಪಂಜದಲ್ಲಿ ಸರು ನಮ್ಮ ಕೂಡ ಸಂಗಮ ದೇವ ಅಂದರು. ಎನ್ನ ಗತಿ ಎನ್ನ ಮತಿ ನೀನೇ ಕಂಡಿಯ, ಎನ್ನ ಗುರು ಪರಮ ನೀನೇ ಕಂಡಿಯ, ಎನ್ನ ಅಂತ ಜ್ಯೋತಿ ನೀನೇ ಕಂಡಿಯ ಕೂಡಲ ಸಂಗಮ ದೇವ. ಬಸವಣ್ಣವರು ನಮ್ಮ ಜಗ ಎಷ್ಟು ಸೂರ್ಯ ಬೆಳಕು, ಅದೇ ಥರ ಬಸವಣ್ಣವರು ಅಷ್ಟೇ ಬೆಳಕಾಗಿದ್ದಾರೆ ಜಗಕ್ಕೆ. ಮೊದಲು ಎತ್ತೋರು ಪೂಜೆ ಮಾಡ್ತಿದ್ರು. ಬಸವಣ್ಣ ಯಾರೋ ಯಾರೋ ಗೊತ್ತಾಗಿಲ್ಲ. ಇವತ್ತು 9 ವರ್ಷ ಆದರೂ ಬಸವಣ್ಣ ಸಣ್ಣ ಮಕ್ಕಳು ಗೊತ್ತಿಲ್ಲ ಬಸವಣ್ಣ ಯಾರು ಅಂತ.
ಯಾರು ಮಾಡ್ಕೋಬೇಕು? ವಚನವನ್ನು ಓದಿದ್ರೆ ಎಂಥವರಿಗೆ ಒಂದು ಅಧ್ಯಯನ ಓದಿದ್ರೆ ಎಲ್ಲ ನಮ್ಮ ಕರ್ನಾಟಕ ಎಲ್ಲ ಸಮಾಜದ ವಚನ ಓದಿ ತಿಳ್ಕೊಬಿಟ್ರೆ ನಮ್ಮ ಕನ್ನಡ ರಾಜ್ಯವೇ ಒಂದು ಕಲ್ಯಾಣ ರಾಜ್ಯವಾಗ್ತದೆ. ಒಳಗಡೆಯೂ ಸಹ ಬರ್ತದೆ. ಒಳ್ಳೆಯ ಶಿವಾಲಯ ಮಾಡು, ನಾನೇನು ಮಾಡಲೇ ಅಂದರು. ದೇಹ ದೇಹ ಸೇರೋ ವರ್ಣ ಅಂತ ಹೇಳೋದು. ಯಾಕಂದರೆ ಈ ದೇಹ ಬಂದರೆ ಈ ದೇಹ ನಾವು ಇದು ಮಾಡ್ಕೋಬೇಕು, ದೇವಗುಣ ಮಾಡ್ಕೋಬೇಕು. ನನಗೆ ಬಲಕ್ಕೆ ಹೂ ಕೊಡಿ ಅಂತೀವಿ. ಹೆಂಗೆ ಯಾವ ಶಕ್ತಿ ನಾವು ಹೂ ಕೊಡೋದು ನಮಗೆ? ನಾವು ಮಹಾಲಿಂಗ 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 ಪೂವಸ್ ಅಂತ ಆ ದೃಷ್ಟಿ ಕೊಡೋಕೆ ಶಿವ ಅಂದ್ರೆ ಶಿವನೇ ಶಿವನೇ ಕೇಳೋಕ್ಕಾಗ ಆ ದೃಷ್ಟಿ ಅಲ್ಲಿ ಹೋದಾಗ ಅಲ್ಲಿ ಒಂದು ಬಿದ್ದಾಗ ಅದು ಹೂ ಥರ ಬೀಳ್ತದೆ ಅಂತ ದೃಷ್ಟಿ ನಮ್ಮ ಶಕ್ತಿಗಳು ಮಹಾನ್ ಶಕ್ತಿ ಇದೆ. ಅದರಿಂದ ಇವತ್ತು ಬಸವಣ್ಣವರ ನಾವು ಬಸವ ಪಂಚಮಿ, ಇವತ್ತು ಲಿಂಗೈಕ್ಯ ದಿನ ಆ ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಪೂಜೆ ಮಾಡ್ತಾರೆ. ಇವತ್ತು ಅವ್ರನ್ನ ಉತ್ತರ ಕರ್ನಾಟಕದಲ್ಲಿ ಇವತ್ತು ಬಸವ ಪಂಚಮಿ ಲಿಂಗೈಕ್ಯ ದಿನ ಅವ್ರು ಆಚರಣೆ ಮಾಡ್ತಾರೆ. ಅವ್ರಿಗೆ ನಮ್ಮ ಬಸವಣ್ಣವರ ಈ ಮಂಡ್ಯ ಜಿಲ್ಲೆ ಪರವಾಗಿ ಆ ಬಸವಣ್ಣ ಆಶೀರ್ವಾದ ಸಿಗಲಿ.
ಹೌದು, ಖಂಡಿತ.
ಅಪ್ಪ ಬಸವಣ್ಣವರಿಗೆ. ನಮ್ಮ ಹೆಸರು ಸರ್ ಈ ಸತೀಶ್ ಅವರು, ಹಾಂ, ಸ್ವಾಮಿ, ಹಾಂ, ಲಿಕ್ಕಿ ನಿಮ್ಮದು ಹಾಂ ಸರಿತಾ ಹಾಗೆ ವಕೀಲರು ಎಲ್ಲ ಸಹ ಇವಾಗ ಭಾಗವಹಿಸಿದ್ದಾರೆ.
ಸತೀಶ. ಹೌದು, ಪುಟ್ಟಸ್ವಾಮಿ, ಮೇಘಶ್ರೀ, ಲಾಯರ್ ನಿಶಾಂತ.
ನಾವು ಈ ಪರವಾಗಿ ನಿಮಗೆಲ್ಲ ನಮ್ಮ ಮಂಡ್ಯ ಜಿಲ್ಲೆಯ ಬಸವ ಪರವಾಗಿ, ನಮ್ಮ ಶಿವಾರ್ಚಕರ ಅವರ ಪರವಾಗಿ ಇವೆಲ್ಲ ಒಂದು ನಮ್ಮ ಕಾರ್ಯಕ್ರಮವನ್ನು ಈ ಬಸವ ಪಂಚಮಿ ಮತ್ತು ಲಿಂಗೈಕ್ಯ ಅದನ್ನು ನಮ್ಮ ಅವಕಾಶ ಕೊಟ್ಟ ಇವರಿಗೆ ನಡೆಸಿಕೊಟ್ಟ ಇವರಿಗೆಲ್ಲ ಭಕ್ತಿ ಶರಣಾರ್ಥಿಗಳು. ಕಟ್ ಮಾಡಿ ನಿಮಿಷ ಏನಮ್ಮ
ಕಟ್ ಮಾಡೋದಾ?
ಶ್ರೀ ಗುರು ಶ್ರೀ ಗುರು ಬಸವಲಿಂಗ, ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ಬಸವಲಿಂಗಾಯ ನಮಃ.
ಹೇಳಿ ಹೇಳಿ ಬಸವ ಓಂ ನಮಃ ಶಿವಾಯ, ಬಸವ ಓಂ ನಮಃ ಶಿವಾಯ, ಬಸವ ಓಂ ನಮಃ ಶಿವಾಯ, ಬಸವ ಓಂ ನಮಃ ಶಿವಾಯ, ಶ್ರೀ ಗುರು ಬಸವ ಲಿಂಗಾಯ ನಮಃ.
ಬಸವ ಓಂ ನಮಃ ಶಿವಾಯ. ಬಸವ ಓಂ ನಮಃ ಶಿವಾಯ. ಬಸವ ಓಂ ನಮಃ ಶಿವಾಯ. ಬಸವ ಶಿವಾಯ. ಶ್ರೀ ಗುರು ಬಸವ ಲಿಂಗಾಯ ನಮಃ.
ನೀರಿಂಗೆ ನೈ ಸಿಂಗಾರ, ಸಮುದ್ರಕ್ಕೆ ತೆರೆ ಸಿಂಗಾರ, ನಾರಿಗೆ ಗೊಣವೆ ಸಿಂಗಾರ, ಗಗನಕ್ಕೆ ಚಂದ್ರಮನೆ ಸಿಂಗಾರ, ಕೂಡಲ ಸಂಗನ ಶರಣರಿಗೆ ನಸೂಲಿಗೆ ವಿಭೂತಿಗೆ ಸಿಂಗಾರ ಶರಣಾರ್ಥಿಗಳು.
ನೀರಿಂಗೆ ನೈ ಸಿಂಗಾರ, ಸಮುದ್ರಕ್ಕೆ ತೆರೆ ಸಿಂಗಾರ, ನಾರಿಗೆ ಗುಣವ ಸಿಂಗಾರ, ಗಗನಕ್ಕೆ ಚಂದ್ರಮನೆ ಸಿಂಗಾರ, ಕೂಡಲ ಸಂಗಮ ಶರಣರಿಗೆ ಹಸುರಿಗೆ ವಿಭೂತಿಗೆ
ಎಲ್ಲ ಹೂವು ಹಾಕಿ ಸರ್ ಇವರಿಗೆ.
ಶರಣ.
ಒಳ್ಳೆ ಒಳ್ಳೆ ಹಾಕಿ ನೀವು ಹಾಕಿ ಒಂದು ಬಸವ ಆಶೀರ್ವಾದ ನೀವು ಹಾಕಿ, ಎಲ್ಲ ಹಾಕಿ ಹಾಕಿ ಅವರಿಗೆ. ನೀವು ಹಾಕಿ, ಎಲ್ಲ ಎಲ್ಲ ಹಾಕೊಳ್ಳಿ.
ಕಟ್ ಮಾಡಿ, ಕಟ್ ಮಾಡಿ. ಹಂಗೆ ಹಂಗೆ ಹಂಗೆ.
ಇವತ್ತು ಈ ದಿವಸ ಬಂದು ನಮ್ಮ ತಮ್ಮ ಹೆಸರೇನ ಗೊತ್ತಾಗಲ್ಲ.
ಬಸವಪ್ರಿಯ ನಾಗರಾಜು.
ಬಸಪ್ಪ ನಾಗರಾಜರವರು ನಮ್ಮೆಲ್ಲರಿಗೂ ಬಿಲ್ಪತ್ರೆ ಗಿಡವನ್ನು ಕೊಟ್ಟು, ದೇವರ ಮುಂದೆ ಗಿಡವನ್ನು ಕೊಟ್ಟು ಎಲ್ಲರಿಗೂ ಬೆಳೆಸಿ ಅಂತ, ಎಲ್ಲ ದೇವಾಲಯಕ್ಕೆ ಸೇರಲಿ ಅಂತ ಒಂದು ಗಿಡ ತಂದು, ಮತ್ತು ಇದೆಲ್ಲರಿಗೂ ಒಳ್ಳೆಯದಾಗಲಿ ಅಂತ, ಬಸವೇಶ್ವರ ಇವು ಬಸಪ್ಪ ಇವರು ಹುಟ್ಟಿರೋ ದಿನಕ್ಕೆ ಒಳ್ಳೆಯದಾಗಲಿ ಅಂತ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ತೀನಿ.
ಎಲ್ಲ ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ. ನೀವು ಬನ್ನಿ, ಎಲ್ಲ ಬನ್ನಿ. ಚೆನ್ನಾಗಿ ಈ ದಿನ ಜಿಲ್ಲಾ ಬಸವಕೇಂದ್ರ ವತಿಯಿಂದ ಆರ್ಕಲ್ ದೇವಸ್ಥಾನ ಸನ್ನಿಧಾನಕ್ಕೆ ನಾವು ಬಿಲ್ಪತ್ರೆಯನ್ನು ನಾವು ನೀಡುತ್ತೇವೆ.
ಸ್ವೀಕರಿಸಿ.
ಎಲ್ಲ ಸುತ್ತ ಆ ಕಡೆ ಭಕ್ತರು ಕೊಡಲಿ. ಇದನ್ನು ನಾವು ಇವರಿಗೆ ನಮ್ಮ ಗಿರೀಶ್ ಅವರಿಗೆ ನಾವು ನೀಡಲಾಗಿದೆ. ಎಲ್ಲ ಭಕ್ತರಿಗೆ ಶರಣಾರ್ಥಿಗಳು.
ಶರಣಾರ್ಥಿ ಲಿಂಗಾಯ.
ಶ್ರೀ ಗುರು ಬಸವ ಲಿಂಗ. ಫೋಟೋ ಹೊಡೀರಿ ಹಂಗೆ. ವಕೀಲರು ಮಾತಾಡಿ ಸರ್. ಶಂಕರ್
ಇಲ್ಲ, ಸಾಕು.
ಮಾತಾಡಿ, ಒಂದು ಮಾತಾಡಿ, ಇಲ್ಲಿ ಮಾತಾಡಿ. ಅನುಭವ ಇನ್ನೊಂದು ವಕೀಲರ ಅನುಭವ.
ತಮ್ಮ ಹೆಸರು
ನಿಮ್ಮ ಹೆಸರು?
ಬಸವಪ್ರಿಯ ನಾಗರಾಜು.
ಬಸಪ್ರಿ ನಾಗರಾಜ.
ಬಸವಪ್ರಿಯ ನಾಗರಾಜವರು ಅರ್ಕೇಶ್ವರ ದೇವಸ್ಥಾನಕ್ಕೆ ಬಂದು ದೇವಸ್ಥಾನದ ಇವರು ಗಿರೀಶಣ್ಣವ್ರಿಗೆ ಮತ್ತು ನಮ್ಮೆಲ್ಲರಿಗೂ ಬಿಲ್ಪತ್ರೆ ಸಸಿಗಳನ್ನ ಕೊಟ್ಟು ಬೆಳೆಸೋದಕ್ಕೆ ಹೇಳಿದ್ದಾರೆ. ಹಾಗೂ ಬಸವಣ್ಣವ್ರದ್ದು ಇವತ್ತು ಹುಟ್ಟಿದಬ್ಬ, ಹಾಗಾಗಿ ಆ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ
ಪೂರ್ವಕವಾದ.
ವಂದನೆಗಳು.
ಹಂಗೆ ಸರ್, ಹಂಗೆ ಸರ್.
ಬಂದ ಬಂದ.
ಸರ್, ವಾಸವ ಮಾಡ್ತೀನಿ, ವಾಸವ.
ಹಾಂ.